ಮನೆ ಕಟ್ಬೇಕಾದ್ರೆ ನಾವೀಗ ಎ ಒನ್ ಗ್ರೇಡ್ ಸಿಮೆಂಟ್, ಉತ್ತಮ ಮರಳು, ಟಿ ಎಂ ಟಿ ಕಬ್ಬಣ ಎಲ್ಲ ಹಾಕ್ತೀವಿ. ಆದ್ರೂ ಕೂಡ ಮನೆಗಳು ಬಿರುಕು ಬೀಳ್ತಿವೆ. ಹಾಗಾದ್ರೆ ಕಾರಣ ಏನು? ಸಿಮೆಂಟ್ ಅಲ್ಲ, ಮರಳಲ್ಲ, ಕಬ್ಬಿಣ ಅಲ್ಲ, ಆದ್ರೆ ಕಾರಣ ಮಣ್ಣು. ಮನೆ ಕೆಳಗಿರೋ ಮಣ್ಣು. ಅದು ಬಲವಾಗಿದ್ರೆ ಮಾತ್ರ ಅಡಿಪಾಯ ಸುರಕ್ಷಿತ. ಅದನ್ನ ತೀರ್ಮಾನಿಸುವುದು soil testing, ಅಂದ್ರೆ ಮಣ್ಣಿನ ಪರೀಕ್ಷೆ. soil testing ಅಂದ್ರೆ ನಿಮ್ಮ ಸೈಟಿನ ಬೇರೆ ಬೇರೆ ಜಾಗದಿಂದ ಬೇರೆ ಬೇರೆ ಆಳದಲ್ಲಿ ಮಣ್ಣಿನ ಸ್ಯಾಂಪಲ್ ತೆಗೆದು ಲ್ಯಾಬ್ ನಲ್ಲಿ ಪರೀಕ್ಷೆ ಮಾಡೋ ಪ್ರಕ್ರಿಯೆ. ಅದರಿಂದ ಗೊತ್ತಾಗುತ್ತೆ ಮಣ್ಣು ಗಟ್ಟಿ ಇದೆಯಾ, ಜೇಡಿ ಮಣ್ಣ, ಕಪ್ಪ, ಅದರ ಸಾಯಿಲ್ ಬೇರಿಂಗ್ ಕೆಪಾಸಿಟಿ ಎಷ್ಟು, ಅಂತರ್ಜಲ ಎಷ್ಟು ಆಳದಲ್ಲಿದೆ, ಎಲ್ಲ ಪಕ್ಕಾ ಡೇಟಾ ಸಿಗುತ್ತೆ ಇಂಜಿನಿಯರ್ಸ್ಗೆ. ಹೀಗಾಗಿ ಮನೆ ಕಟ್ಟಿಸೋ ಮೊದಲು soil testing ಮಾಡಿಸೋದು ಕಡ್ಡಾಯ. ಇದರಿಂದ ಯಾವ ಭಾಗ ಸೇಫ್ ಅನ್ನೋದು, ಎಷ್ಟು ಆಳಕ್ಕೆ ಫೌಂಡೇಶನ್ ಹಾಕಬೇಕು ಎಲ್ಲ ಗೊತ್ತಾಗುತ್ತೆ. ಮಣ್ಣು ದುರ್ಬಲ ಇದ್ರೆ ಲೈಮ್ ಮಿಕ್ಸ್ ಮಾಡಿ ಅದನ್ನ ಸ್ಟ್ರಾಂಗ್ ಮಾಡ್ತಾರೆ ಇಂಜಿನಿಯರ್ಸ್. ಇಲ್ಲಾಂದ್ರೆ ಪೈಲ್ ಫೂಟಿಂಗ್ ಎಲ್ಲ ಮಾಡ್ಬಿಟ್ಟು ಅದನ್ನ ಸ್ಟ್ರಾಂಗ್ ಮಾಡ್ತಾರೆ ಅವರು. ಆದ್ರೆ ಈಗಿನ ಕನ್ಸ್ಟ್ರಕ್ಷನ್ ಡೆನ್ಸಿಟಿ ನೋಡ್ತಾ ಇದ್ರೆ soil testing ಮಾಡಿಸೋದು ಆಪ್ಷನ್ ಅಲ್ಲ, ಅನಿವಾರ್ಯ. ಹೇಗ್ ಮಾಡಿಸೋದು? ಮನೆ ಕಟ್ಟೋ ಇಂಜಿನಿಯರ್ ಹತ್ರ ಕೇಳಿ, ಅವ್ರು ಹೆಲ್ಪ್ ಮಾಡ್ತಾರೆ. ಇದನ್ನು ಗೂಗಲ್ ಮಾಡಿ ನೀವು ಕೂಡ ಚೆಕ್ ಮಾಡ್ಕೋಬಹುದು. ಏನೋ ಸ್ನೇಹಿತರೆ, ನೀವೇನಾದ್ರೂ ಮನೆ ಕಟ್ಸೋಕೆ ಅಥವಾ ಖರೀದಿ ಮಾಡೋಕೆ ಹೋಮ್ ಲೋನ್ ಹುಡುಕ್ತಾ ಇದ್ರೆ ಆದಿತ್ಯ ಬಿರ್ಲಾದವರು ಎರಡು ಹೋಮ್ ಲೋನ್ ಆಫರ್ ತಗೊಂಬಂದಿದ್ದಾರೆ. ಮೊದಲ ಪ್ಲಾನ್ ಅಲ್ಲಿ ಹತ್ತು ಲಕ್ಷದಿಂದ ಒಂದು ಪಾಯಿಂಟ್ ಐದು ಕೋಟಿವರೆಗೆ ಹೋಮ್ ಲೋನ್ ಸಿಗುತ್ತೆ ಅಟ್ರಾಕ್ಟಿವ್ ಬಡ್ಡಿನಲ್ಲಿ. ಇನ್ನೊಂದು ಪ್ರಗತಿ ಪ್ಲಾನ್, ಸೆಲ್ಫ್ ಎಂಪ್ಲಾಯ್ಡ್ ಗ್ರಾಹಕರಿಗೂ ಒಂದೂವರೆ ಕೋಟಿ ತನಕ ಲೋನ್, ಪ್ರಾಪರ್ಟಿ ವ್ಯಾಲ್ಯೂನ ಸೆವೆಂಟಿ ಫೈವ್ ಪರ್ಸೆಂಟ್ ತನಕ ಕೂಡ ಕೊಡ್ತಾರೆ. ಅದೇ ರೀತಿ ಟಾಪ್ ಅಪ್ ಆಪ್ಷನ್ ಕೂಡ ಇದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಗೆ ನಮ್ಮ ಬಯೋನಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೀವಿ. Aditya Birla Capital home loan ಆಸಕ್ತರು ಮಿಸ್ ಮಾಡದೆ ಚೆಕ್ ಮಾಡಿ. ಜೊತೆಗೆ ಗಟ್ಟಿ ಮುಟ್ಟಾದ ಮನೆ ಕಟ್ಟೋಕೆ ಇಂಪಾರ್ಟೆಂಟ್ ಟೆಕ್ನಿಕ್ ಆಗಿರೋ soil testing ಬಗ್ಗೆ ಈ ಮಾಹಿತಿಯನ್ನ ಎಷ್ಟಾಗತ್ತಷ್ಟು ಜನಕ್ಕೆ ಶೇರ್ ಮಾಡಿ ಅನ್ನೋ ಮನವಿ ಸ್ನೇಹಿತರೆ.